ಒಂದು ಆನೆಯನ್ನು ಸ್ಥಳಾಂತರಿಸಬೇಕು, ಮಲೆನಾಡು ಭಾಗದಲ್ಲಿ ಆನೆಗಳ ಹಾವಳಿ ಜಾಸ್ತಿ ಆಗಿದೆ, ರೈತರ ಬೆಳೆ ನಾಶ ಆಗ್ತಾ ಇದೆ ಮತ್ತು ಸಾವು ನೋವು ಸಂಭವಿಸ್ತಾ ಇದ್ದಾವೆ ಅನ್ನೋ ಕಾರಣಕ್ಕಾಗಿ ಇಪ್ಪತ್ತ್ನಾಲ್ಕನೇ ತಾರೀಕು ಕೇಂದ್ರ ವಲಯ ಅರಣ್ಯ ಅಧಿಕಾರಿಗಳು ಮುಖ್ಯ ವಲಯ ಅರಣ್ಯ ಅಧಿಕಾರಿಗಳ ಕಚೇರಿ Shivamogga C C F office ಎದುರುಗಡೆ ನಾವು ಒಂದು ಧರಣಿ ಮಾಡ್ತೀವಿ, ಸತ್ಯಾಗ್ರಹ ಮಾಡ್ತೀವಿ, ಹೋರಾಟ ಮಾಡ್ತೀವಿ ಅಂತೇಳಿ ಒಂದು ಕರೆಯನ್ನು ಕೊಟ್ಟಾಗ ಆ ಒಂದು ಪತ್ರಿಕಾಗೋಷ್ಠಿಯಲ್ಲಿ ತಮ್ಮನ್ನೆಲ್ಲರನ್ನು ಭೇಟಿಯಾಗಿದ್ದೆ. ತಾವು ಆ ವಿಷಯವನ್ನು ಬಿತ್ತರ ಮಾಡಿದ್ದೀರಿ, ನಿಮಗೆ ಧನ್ಯವಾದಗಳನ್ನು ತಿಳಿಸ್ತಾ ಆ ಒಂದು ಹೋರಾಟ ಶಿವಮೊಗ್ಗದಲ್ಲಿ ಬಹಳ ವಿಶೇಷವಾಗಿ ಒಂದು ಐನೂರಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಮಲೆನಾಡು ಭಾಗದ ರೈತರು ಸೇರಿ ಒಂದು ಪ್ರತಿಭಟನೆಯನ್ನು ಮಾಡಿದಂಥ ಸಂದರ್ಭದಲ್ಲಿ ನಮ್ಮ ನಾಯಕರುಗಳು ಹರತಾಳು ಹಾಲಪ್ಪ ಅವರು ಮತ್ತು ಶಾಸಕರಾಗಿರ್ತಕ್ಕಂಥ ಚನ್ನಬಸಪ್ಪನವರು, ಇನ್ನೊಬ್ಬ ಶಾಸಕರಾಗಿರ್ತಕ್ಕಂಥ ಅರಗ ಜ್ಞಾನೇಂದ್ರರವರು, ಹಾಗೆ ಡಿ ಎಸ್ ಅರುಣ್ ಅವರು, ಹಾಗೆ ಮಾಜಿ ಶಾಸಕರು ಸ್ವಾಮಿರಾವ್ ಅವರು, ಕೆ ಜಿ ಕುಮಾರಸ್ವಾಮಿ ಅವರು ಹಾಗೂ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ಮೇಘರಾಜ್ ಅವರು ಎಲ್ಲರೂ ಬಂದು ಬೆಂಬಲವನ್ನು ಕೊಟ್ಟು ಭಾರತೀಯ ಜನತಾ ಪಕ್ಷದಿಂದನೂ ಅದಕ್ಕೆ ಬೆಂಬಲವನ್ನು ಕೊಡ್ತಕ್ಕಂಥ ಕೆಲಸ ಆಯಿತು. ಹಾಗೆ ಆ ಒಂದು ಪ್ರತಿಭಟನೆಯ ಸಂದರ್ಭದಲ್ಲಿ ಸಿ ಸಿ ಎಫ್ ಅವರು ಮತ್ತು ಮೂರು ಜನ ಡಿ ಎಫ್ ಒಗಳು ಮತ್ತು ಅವರೆಲ್ಲ ತಂಡ ಬಂದು ಮಾತುಕತೆಯನ್ನು ನಡೆಸಿದಾಗ ಅಲ್ಲಿ ಬಂದಂತಹ ವಿಚಾರ ಅಂತ ಹೇಳಿದ್ರೆ, ತಕ್ಷಣ ಅಂತ ಹೇಳಿದ್ರೆ ಈಗ ಐದು ಆನೆಗಳಿರೋದ್ರಿಂದ ನಾವು ತಕ್ಷಣ ಒಂದಿನ ಎರಡು ದಿನದಲ್ಲಿ ಸ್ಥಳಾಂತರ ಮಾಡೋದು ಕಷ್ಟ, ಕನಿಷ್ಠ ಒಂದು ವಾರದಿಂದ ಹದಿನೈದು ದಿನ ಸಮಯವನ್ನು ನಮಗೆ ಕೊಡಬೇಕು ಅಂತ ಕೇಳಿದ್ರು. ಆ ಕೇಳಿದಂಥ ಸಂದರ್ಭದಲ್ಲಿ ಪ್ರತಿಭಟನೆಯ ಇದ್ದಂತಹ ರೈತರು ಮತ್ತು ನಮ್ಮೆಲ್ಲ ರೈತ ಮುಖಂಡರು ಒಪ್ಕೊಂಡು ಕೆಲವೇ ದಿನಗಳಲ್ಲಿ ನಾವು ಸ್ಥಳಾಂತರವನ್ನು ಮಾಡ್ತೇವೆ. ಸ್ಥಳಾಂತರ ಅಂತ ಹೇಳಿದ್ರೆ ಕನಿಷ್ಠ ನಮ್ಮ ಮಲೇಶಂಕರದಿಂದ ಏನು ಮಂಜರಕೊಪ್ಪ ಇದೆ ಆ ಭಾಗದಿಂದ ಆ ಕಡೆಗೆ ಹೋಗೋ ರೀತಿಯಲ್ಲಿ ನಾವು ಪ್ರಯತ್ನಗಳನ್ನ ಮಾಡ್ತೇವೆ ಅಂತ ಹೇಳಿ ಒಪ್ಕೊಂಡಿದ್ರು. ಸ್ಥಳಾಂತರ ಆದ ನಂತರ ಅಲ್ಲಿಗೆ ನಾವು ಒಂದು ಆನೆಯ ಏನು E P T elephant protected stretch ಅಂತ ಹೇಳ್ತೀವಿ, ಅದು ಸ್ವಲ್ಪ ಬಾಕಿ ಉಳಿದಿದೆ, ಆ ಜಾಗದಲ್ಲಿ ದಾಟಿ ಬರ್ತವೆ. ಅದನ್ನು ನಾವು ಮತ್ತೆ ಓಪನ್ ಮಾಡಿ ಅಲ್ಲಿ ದಾಟದೇ ಇರೋ ರೀತಿಯಲ್ಲಿ ನಾವೊಂದು ವ್ಯವಸ್ಥೆಯನ್ನು ಮಾಡ್ತೇವೆ. ಮತ್ತು ಆನೆಗಳು ಆ ಕಡೆ ದಾಟಿದ ನಂತರ ಒಂದು ಕ್ಯಾಂಪನ್ನು ನಾವು ಒಂದು ಎರಡು ಮೂರು ಕ್ಯಾಂಪನ್ನು ಕೊರಗಿ ಮತ್ತು ಬಸವಾಪುರ ನಿಯರು ಮತ್ತು ಅಲ್ಲಿ ಮಂಜರಕೊಪ್ಪದಲ್ಲಿ ಕ್ಯಾಂಪನ್ನು ನಿರ್ಮಾಣ ಮಾಡಿ ನಿಮಗೆ ಅವಕಾಶ ಮಾಡಿಕೊಡ್ತೇವೆ, ಯಾವುದೇ ಕಾರಣಕ್ಕೂ ಆನೆಗಳು ಈ ಕಡೆ ಬರದೇ ರೀತಿಯಲ್ಲಿ ತಡಿತೇವೆ ಅಂತಕ್ಕಂಥ ಏನು ಭರವಸೆಯನ್ನು ಕೊಟ್ಟಿದ್ದರು. ಆಗ ನಾವು ಪ್ರತಿಭಟನೆಯನ್ನು ಹಿಂತೆಗೆದುಕೊಂಡಿದ್ವಿ. ಅದೇ ರೀತಿಯಲ್ಲಿ ಇವತ್ತು ಸಿ ಸಿ ಎಫ್ ಇರ್ಬೋದು, ಡಿ ಎಫ್ ಒಗಳು ಇರ್ಬೋದು, ಅರಣ್ಯ ಇಲಾಖೆ ಸಿಬ್ಬಂದಿಯವರು ಇರ್ಬೋದು, ನಿರಂತರ ಪರಿಶ್ರಮದಿಂದ ಏನು ನಮ್ಮ ಶಿವಮೊಗ್ಗ ಇಂದ ನಮ್ಮ ರಿಪ್ಪನ್ಪೇಟೆಗೆ ಬರೋ ದಾರಿ ಏನಿದೆ ಆ ಹೆದ್ದಾರಿಯಲ್ಲೂ ಕೂಡ ಒಂದು ಮೂರು ನಾಲ್ಕು ತಾಸು ಹೆದ್ದಾರಿಯನ್ನು ಬಂದ್ ಮಾಡಿಕೊಂಡು ಆನೆಗಳನ್ನ ಸ್ಥಳಾಂತರವನ್ನು ಮಾಡ್ತಕ್ಕಂಥ ಕಾರ್ಯಾಚರಣೆಯಲ್ಲಿ ಎಲ್ಲ ಸಿಬ್ಬಂದಿಗಳು ಭಾಗಿಯಾಗಿ ಇವತ್ತು ಏನು ನಮ್ಮ ಮಂಜರಿಕೊಪ್ಪ ಇದೆ, ಆ ಒಂದು ಮಲೆಶಂಕರದಿಂದ ಮುಂದೆ ಆ ಮಂಜರಿಕೊಪ್ಪದಿಂದ ಆ ಕಡೆ ಆನೆ ಸ್ಥಳಾಂತರ ಮಾಡುವಂಥ ಕೆಲಸವನ್ನು ಮಾಡಿದ್ದಾರೆ. ಅರಣ್ಯ ಇಲಾಖೆ ಸಿಬ್ಬಂದಿಗಳಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಆಮೇಲೆ ಮತ್ತೆ ನಿನ್ನೆ ನಾವು ಶಾಸಕರಾದ ಚನ್ನಬಸಪ್ಪನವರು ಮತ್ತು ಅರ್ಗ ಜ್ಞಾನೇಂದ್ರರವರು, ಡಿ ಎಸ್ ಅರುಣ್ ಅವರು ಮತ್ತು ಎಂ ಪಿ ಅವರು ಸಿ ಸಿ ಎಫ್ ಅವ್ರನ್ನ ಭೇಟಿಯಾದಾಗ ಈಗಾಗಲೇ ಅವೆಲ್ಲ ಕೆಲಸಗಳು ಮುಗಿದಿದ್ದಾವೆ. ಸ್ಟ್ರೆಂಚನ್ನು ಕೂಡ ಅಲ್ಲಿ ಓಪನ್ ಮಾಡಿದ್ದೀವಿ, ಇ ಪಿ ಟಿಯನ್ನು ಕೂಡ ಓಪನ್ ಮಾಡಿದ್ದೀವಿ. ಹಾಗಾಗಿ ಆ ದಾರಿಯಿಂದ ಇನ್ನು ಯಾವುದೇ ಕಾರಣಕ್ಕೂ ಬರೋದಿಲ್ಲ ಅಂತಕ್ಕಂಥ ಒಂದು ಭರವಸೆಯನ್ನು ನಿನ್ನೆನೂ ಕೂಡ ಕೊಟ್ಟಿದ್ದಾರೆ ಮಾನ್ಯ ಸಂಸದರು ಮತ್ತು ಹರತಾಳ್ ಹಾಲಪ್ಪನವರು. ನಮ್ಮೆಲ್ಲ ಶಾಸಕರು ಕೂಡ ಮತ್ತೊಮ್ಮೆ ನಿರಂತರ ಸಂಪರ್ಕದಲ್ಲಿದ್ದು ಈ ರೀತಿಯ ಮಲೆನಾಡು ಭಾಗದ ಉಪಟಳವನ್ನು ತಪ್ಪಿಸಲಿಕ್ಕೆ ಅಧಿಕಾರಿಗಳೊಂದಿಗೆ ಸಂಪರ್ಕವನ್ನು ಮಾಡಿ ಆ ಒಂದು ಕೆಲಸವನ್ನು ಯಶಸ್ವಿಯಾಗಿ ಮಾಡಿಕೊಟ್ಟಿದ್ದಾರೆ. ನಮ್ಮೆಲ್ಲ ನಾಯಕರಿಗೂ ಕೂಡ ಮತ್ತು ಆ ಒಂದು ಹೋರಾಟದಲ್ಲಿ ಭಾಗಿಯಾಗಿರ್ತಕ್ಕಂಥ ಎಲ್ಲ ರೈತರಿಗೆ, ರೈತ ಮುಖಂಡರಿಗೆ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸ್ಲಿಕ್ಕೆ ಬಯಸ್ತೇನೆ. ಜೊತೆಗೆ ಈಗ ಈ ರೀತಿಯ ಒಂದು ಭರವಸೆಯನ್ನು ಕೊಟ್ಟಾಗ ಈ ಒಂದು ಹೋರಾಟದ ಫಲ ಸಿಕ್ಕಿದೆ, ಈ ಒಂದು ಹೋರಾಟಕ್ಕೆ ಫಲ ಸಿಕ್ಕಿದೆ. ಯಾವುದೇ ನಾವು ಸಂದರ್ಭದಲ್ಲಿ ಬರೀ ಫೋನ್ ಮಾಡಿ ಹೇಳಿದ್ರು, ರೈತರು ಎಷ್ಟೇ ಆಕ್ರೋಶ ಮಾಡಿದ್ರು, ಏನೇ ಹೇಳಿದ್ರು, ಪತ್ರಿಕಾ ಸ್ಟೇಟ್ಮೆಂಟ್ಗಳು ಕೊಟ್ಟರು, ಫೋನ್ ಮುಖಾಂತರ ತಿಳಿಸಿದ್ರು ಫಲಪ್ರದ ಆಗದೇ ಇರೋಂಥ ಕೆಲಸ ಈ ಹೋರಾಟದ ಮುಖಾಂತರ, ರೈತರ ಹೋರಾಟದ ಮುಖಾಂತರ ಆಗಿದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಅದು ಕಣ್ಣೆದುರಿಗೆ ಕಾಣ್ತಾ ಇದೆ. ಆದರೆ ನಮ್ಮ ಈ ಮಲೆನಾಡು ಭಾಗದ ರೈತರ ಒಂದು ಹಾನಿ ಏನಾಯಿತು, ಈ ಊರು ಕೊಳ್ಳೆ ಹೊಡೆದ ಮೇಲೆ ಊರು ಬಾಗಿಲು ಹಾಕಿದ್ರು ಅನ್ನೋ ಥರ ಆಗಿದೆ. ಈಗಾಗಲೇ ತಿಮ್ಮಪ್ಪ ಸಾವಾಗಿರೋದು ಗೊತ್ತಿದೆ ನಿಮಗೆ, ಆನೆಯಿಂದ ಸಾವು ಆಗಿದೆ ಮತ್ತು ಒಂದಿಷ್ಟು ರೈತರ ಬೆಳೆಗಳು ಹಾನಿಯಾಗಿದೆ. ಬೆಳೆಗಳ ಹಾನಿಯಲ್ಲಿ ಇರ್ತಕ್ಕಂಥದ್ದು ಕೇವಲ ಒಂದು ಒಂದು ಅಡಿಕೆ ಮರಕ್ಕೆ ಎಂಟುನೂರು ರೂಪಾಯಿನೋ ಸಾವಿರ ರೂಪಾಯಿನೋ ಪರಿಹಾರ ಕೊಡ್ತಕ್ಕಂಥದ್ದು ಇತ್ತು. ಆದರೆ ನೀವು ಬೇರೆ ಒಂದು ಹೆದ್ದಾರಿ ಪ್ರಾಧಿಕಾರದಿಂದ ರಸ್ತೆಗಳಾದಾಗ, ಬೇರೆ ಬೇರೆ ಸಂದರ್ಭಗಳಲ್ಲಿ ರಸ್ತೆ ಆದಾಗ ಅದಕ್ಕೇನು ಪರಿಹಾರ ಒಂದು ಅಡಿಕೆ ಮರಕ್ಕೆ ಕೊಡ್ತಾರೆ, ಆ ಪರಿಹಾರವನ್ನು ಹೆಚ್ಚುವರಿ ಕೊಡಬೇಕು ಅಂತಕ್ಕಂಥದ್ದು ಮೊನ್ನೆ ಪ್ರಸ್ತಾಪ ಆಯಿತು. ಅದನ್ನೂ ಕೂಡ ಪರಿಶೀಲನೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಕೆಲವೊಂದಿಷ್ಟು ಜನ ರೈತರಿಗೆ ಹಾನಿಯಾಗಿರ್ತಕ್ಕಂಥ ರೈತರಿಗೆ ತಕ್ಷಣ ಪರಿಹಾರವನ್ನು ಕೊಡ್ತೀವಿ ಅಂತಲೂ ಕೂಡ ಒಪ್ಕೊಂಡಿದ್ದಾರೆ. ಇದೆಲ್ಲ ಪರಿಹಾರ ಕೊಡೋದ್ರ ಜೊತೆಗೆ ಈ ಮಲೆನಾಡಿನ ಭಾಗದ ರೈತರಿಗೆ ಒಂದು ನಿಟ್ಟುಸಿರು ಬಿಡ್ತಕ್ಕಂಥ ಪರಿಸ್ಥಿತಿ ಮೊನ್ನೆಯಿಂದ ನಿರ್ಮಾಣ ಆಗಿದೆ. ಯಾಕೆಂದರೆ ಹೌದಪ್ಪ, ಇಷ್ಟು ವರ್ಷ ಹಾವಳಿ ಆದರೂ ಕೂಡ ಈಗಾದರೂ ಸ್ಥಳಾಂತರ ಮಾಡಿದ್ರಲ್ಲ ಅಂತಕ್ಕಂಥ ಒಂದು ನೆಮ್ಮದಿಯ ಭಾವನೆ ಬರ್ತಾ ಇದೆ. ಈ ನೆಮ್ಮದಿಯ ಭಾವನೆಯನ್ನು ಕದಡ್ತಕ್ಕಂಥ ಕೆಲಸಗಳು ಮತ್ತಾಗಬಾರ್ದು ಅಂತಕ್ಕಂಥದ್ದು ಈ ಪತ್ರಿಕಾಗೋಷ್ಠಿಯ ಉದ್ದೇಶ. ಯಾಕೆ ಅಂತ ಹೇಳಿದ್ರೆ, ಈಗೇನೋ ಒಂದು ಹೋರಾಟದಿಂದ ಸ್ಥಳಾಂತರ ಮಾಡಿದ್ದೀರಿ, ಮತ್ತೆ ನೀವೇನಾರೋ ಬೇರೆ ಕಾರಣಗಳು ಕೊಟ್ಟು ಮತ್ತೆ ಆನೆಗಳು ಈ ಭಾಗದಲ್ಲಿ ಬಂದು ಅಂತ ಹೇಳಿದ್ರೆ ನಾವು ಅನಿವಾರ್ಯವಾಗಿ ನಮ್ಮ ಏನು ಶಿವಮೊಗ್ಗ ಸಿ ಸಿ ಎಫ್ ಆಫೀಸ್ವರೆಗೂ ನೆಕ್ಸ್ಟ್ ಹೋಗೋದಿಲ್ಲ. ನಾವು ಅರಸಾಳಲ್ಲಿ ಏನು ನಿಮ್ಮ ಅರಣ್ಯ ಅಧಿಕಾರಿಗಳ ವಲಯ ಅರಣ್ಯಾಧಿಕಾರಿಗಳ ಕಚೇರಿ ಇದೆ, ಕಚೇರಿಗೆ ನಾವೆಲ್ಲ ರೈತರ ಸಮೇತ ಆ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗ್ತದೆ. ಮುಂದಿನ ದಿನಗಳಲ್ಲಿ ನೀವು ಈ ಒಂದು ವಿಚಾರದಲ್ಲಿ ಸದಾ ಎಚ್ಚರಿಕೆಯಿಂದ ಇರಬೇಕು ಅಂತೇಳಿ ಅರಣ್ಯ ಇಲಾಖೆಯವರಿಗೆ ನಾನು ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನು ಕೊಡಲಿಕ್ಕೆ ಬಯಸ್ತೇನೆ. ಯಾಕೆ ಅಂತ ಹೇಳಿದ್ರೆ ರೈತರ ರಿಪ್ಪನ್ಪೇಟೆಯಿಂದ ಅರಸಾಳು ಆ ಭಾಗದಲ್ಲಿ ಸಂಜೆ ಐದರಿಂದ ಐದರಿಂದ ಆರು ಗಂಟೆ ಮೇಲೆ ಹೋಗಬೇಡಿ ಅಂತ ನೀವೇ ಅನೌನ್ಸ್ಮೆಂಟ್ ಮಾಡ್ತಾ ಇದ್ದೀರಿ. ಶಾಲೆಯಿಂದ ಮಕ್ಕಳು ಹೋಗ್ತಕ್ಕಂಥದ್ದು ಕಷ್ಟ ಇದೆ. ಇವತ್ತು ರಿಪ್ಪನ್ಪೇಟೆಗೆ ಬಂದಂಥವ್ರು ಊರಿಗೆ ಹೋಗ್ಬೇಕಾ ಬೇಡ ಅಂತ ಯೋಚನೆ ಮಾಡೋ ಪರಿಸ್ಥಿತಿ ನಿರ್ಮಾಣ ಆಗಿತ್ತು. ಅಂಥ ಒಂದು ನರಕ ಸದೃಶವಾದ ವಾತಾವರಣದಿಂದ ಹೊರಗೆ ಬರ್ತಾ ಇದ್ದೀವಿ. ಮತ್ತೇನಾದರೂ ನೀವು ಇದಕ್ಕೆ ಅವಕಾಶಗಳನ್ನ ಕೊಟ್ಟರೆ ಈ ರೀತಿ ಯಾವ ರೀತಿ ತಡೀತಿರೋ ನಿಮಗೆ ಗೊತ್ತಿಲ್ಲ. ನೀವು ಇಲಾಖೆಯಿಂದ ನಿಮ್ಮ ಪರಿಣಿತರನ್ನ, ಮಾವುತರನ್ನ ಎಲ್ಲ ಕರ್ಸ್ಕೊಂಡು ಮೊನ್ನೆ ಕಾರ್ಯಾಚರಣೆ ಮಾಡಿದ್ದೀರಿ. ನಿಮ್ಮ ಪ್ರಯತ್ನಗಳು ಹೇಗಿದೆಯೋ ನಮಗೆ ಅದರ ಅಗತ್ಯ ಇಲ್ಲ. ಆದರೆ ಮತ್ತೊಮ್ಮೆ ಈ ಕಡೆ ಪ್ರದೇಶಕ್ಕೆ ಆನೆ ಏನಾದರೂ ಪ್ರವೇಶ ಮಾಡಿದರೆ ನಾವು ಅರಸಾಳು ವಲಯ ಅರಣ್ಯಾಧಿಕಾರಿಗಳ ಕಚೇರಿಯ ಮುಂದೆ ಮುತ್ತಿಗೆಯನ್ನು ಹಾಕ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಇದನ್ನು ನಾವು ತಾವೆಲ್ಲರೂ ಮನಗಂಡು ಕೆಲಸ ಮಾಡಬೇಕು ಅಂಥೇಳಿ ಈ ಸಂದರ್ಭದಲ್ಲಿ ತಮ್ಮ ಇಲಾಖೆಗೆ.